ಇಂದು ವಿಧಾನಸಭೆಯಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ರಾಜ್ಯ ಸರ್ಕಾರದ ವಿರುದ್ಧ ಅಬ್ಬರಿಸಿ ಬೊಬ್ಬಿರಿದ್ರು. ವಿಧಾನಸಭೆಯಲ್ಲಿ ಪೆನ್ಡ್ರೈವ್ ಹಿಡಿದು ಅಬಕಾರಿ ಸಚಿವ ತಿಮ್ಮಾಪುರ್ ರಾಜೀನಾಮೆಗೆ ಆಗ್ರಹಿಸಿದ್ರು. ಅಬಕಾರಿ ಇಲಾಖೆ ಅಧಿಕಾರಿಗಳು ತಿಮ್ಮಾಪುರ್ ಅವರಿಗೆ ಪಾಲು ಕೊಡಬೇಕೆಂಬ ಆಡಿಯೋ ವೈರಲ್ ಆಗಿದೆ. ಈ ಬಗ್ಗೆ ಸ್ಪಷ್ಟನೆ ಕೊಡಿ ಅಂತ ಒತ್ತಾಯಿಸಿದ್ರು. ವಿಧಾನಸಭಾ ಸದನದಲ್ಲಿಂದು ಅಬಕಾರಿ ಇಲಾಖೆಯ ಲಂಚಾವತಾರ ಬಹಳ ಸದ್ದು ಮಾಡಿತು. ವಿಧಾನಸಭೆಯ ಚಳಿಗಾಲದ ಅಧಿವೇಶನವು ಅತ್ಯಂತ ಕಾವೇರಿದ ಚರ್ಚೆಗೆ ಸಾಕ್ಷಿಯಾಗಿದೆ. ಅಬಕಾರಿ ಸಚಿವರಿಗೆ ಪ್ರತಿ ತಿಂಗಳು ದೊಡ್ಡ ಮೊತ್ತದ ಕಮಿಷನ್ ತಲುಪುತ್ತಿದೆ. ರಾಜ್ಯದ ಅಬಕಾರಿ ಇಲಾಖೆಯಲ್ಲಿ ಲಂಚ, ವರ್ಗಾವಣೆ ದಂಧೆ ಮತ್ತು ವ್ಯಾಪಕ ಭ್ರಷ್ಟಾಚಾರ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ʼಮಂತ್ಲಿ ಫಿಕ್ಸ್' ಮಾಡಲಾಗಿದೆ. ಕಾಸು ಕೊಟ್ಟವರನ್ನ ಪೋಸ್ಟಿಂಗ್ ನೀಡಲಾಗುತ್ತಿದೆ ಎಂದು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಗಂಭೀರ ಆರೋಪ ಮಾಡಿದ್ರು. ಈ ಸಂಬಂಧ ಅಬಕಾರಿ ಸಚಿವರಾದ ಆರ್.ಬಿ. ತಿಮ್ಮಾಪುರ್ ಅವರು ಕೂಡಲೇ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದ್ರು.
ಇದರಲ್ಲಿ ಮಂತ್ಲಿ ಇಲ್ಲ ಅಂದ್ರೆ, ಮಂತ್ಲಿ ಫೀಸ್ ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಇವನ ಮೇಲೆ ಆಕ್ಷನ್ ಆಗಬೇಕಾಯ್ತು. ಮಂತ್ಲಿ ಫೀಸ್ ಇದೆ, ಅದಕ್ಕೆ ಇವನು ಮುಟ್ಟಿಲ್ಲ, ಬಿಟ್ಟು ಬಿಟ್ಟಿದ್ದಾರೆ ಇವನು. ಒಳ್ಳೆ ಕೆಲಸ ಮಾಡಿದ್ಯಾ ಪುಣ್ಯಾತ್ಮ ನೀನು, ಹಿಂಗೆ ಕೂಡಿಸ್ತಾ ಇರು ಎಲ್ಲರಿಗೂ, ಎಲ್ಲೇ ಸಮಾರಂಭ ಆತತ್ತು ಅಂತ ಹೇಳಿ ಬಿಟ್ಟು ಬಂದ್ರೆ ಇನ್ನು ಸರ್ಕಾರಕ್ಕೆ.
ಅಬಕಾರಿ ಇಲಾಖೆಯಲ್ಲಿ ಬಾರ್ ಪರವಾನಗಿ ನೀಡಲು ಮತ್ತು ವರ್ಗಾವಣೆ ಮಾಡಲು ಲಂಚ ಪಡೆಯಲಾಗುತ್ತಿದೆ. ಇದಕ್ಕೆ ಸಂಬಂಧಿಸಿದ ಆಡಿಯೋ ರೆಕಾರ್ಡಿಂಗ್ ಇದೆ ಎಂದು ಪೆನ್ಡ್ರೈವ್ ತೋರಿಸಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಇನ್ನು ಈ ಸರ್ಕಾರದಲ್ಲಿ ಟ್ರಾಪ್ ಆದವರಿಗೂ ಆಯಾ ಕಟ್ಟಿನ ಹುದ್ದೆ ಸಿಗುತ್ತೆ. ದಿನನಿತ್ಯ ಒಂದಲ್ಲ ಒಂದು ಆಡಿಯೋ ವಿಡಿಯೋ ಬರ್ತಿದೆ. ಆದರೂ ಈ ಸರ್ಕಾರ ಮೌನ ವಹಿಸಿದ್ದಾರೆ. ಸಿದ್ದರಾಮಯ್ಯ ಮೌನ ಮೂರ್ತಿಯಾಗಿದ್ದಾರೆ ಎಂದ್ರು.
ಈಗ ಬೆಳಗ್ಗೆನೇ ಹೇಳಿದ್ರು ಎಡಿಟೋರಿಯಲ್ ಓದ್ತೀನಿ. ನಾನು ಹೇಳೋದು, ನಾನು ಪೆನ್ ಡ್ರೈವ್ ಕೊಟ್ಟೆ, ವಾಯ್ಸು ಸರಿ ಇಲ್ಲ ಅವರೇ ಹೇಳ್ಬಿಟ್ಟವ್ರೆ. ಅವನು ವಾಯ್ಸು ನಾನು ಹೇಳೇ ಇಲ್ಲ ಅಂತ ಅವನೇ ಸ್ಟೇಟ್ಮೆಂಟ್ ಕೊಟ್ಟವನೇ ಅಂತ ಚೆಕ್ ಮಾಡಕ್ ಹೋಗಿಲ್ಲ ಮಂತ್ರಿ, ಯಾಕೆಂದ್ರೆ ಇನ್ವಾಲ್ವ್ಮೆಂಟು. ಆಮೇಲೆ ಇಲಾಖೆಯವರು ಅಫಿಷಿಯಲ್ ಆಗಿ ಲೆಟರ್ ಬರೆದು ಇಷ್ಟು ಕೋಟಿ ಲೂಟಿ ಮಾಡ್ತಾ ಇದ್ದಾರೆ, ಯಾವ್ಯಾವ ಕೇರಿಯರ್ ರೇಟು ಅಂತ ಅವರೇ ಹೇಳ್ಬಿಟ್ಟಿದ್ದಾರೆ. ಅದಕ್ಕೂ ರಿಯಾಕ್ಷನ್ ಇಲ್ಲ. ಇಬ್ಬರು ಸಾಕ್ಷಿ ಅಲ್ಲ ಅಂದ್ರು, ಇದು ಸಾಕ್ಷಿ ಅಲ್ಲ, ಕಂಪ್ಲೇಂಟ್ ಕೊಟ್ಟಿರೋದು ಸಾಕ್ಷಿ ಅಲ್ಲ, ಅವನ ಯಾರ ಸ್ವಇಚ್ಛೆ ಹೇಳಿಕೆ ಕೊಟ್ಟವ್ರೆ ಅದನ್ನೂ ಸಾಕ್ಷಿ ಅಲ್ಲ. ಮೂರು ಸಾಕ್ಷಿ ಆಯ್ತು ಅಲ್ಲಿಗೆ, ನಾನು ಕೊಟ್ಟಿದ್ದು ಮೂರು ಸಾಕ್ಷಿ.
ಇನ್ನು ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಹಗರಣ ಮಾಡಿ ಚುನಾವಣೆಗೆ ಹಣ ಕಲೆಕ್ಟ್ ಮಾಡಿ ಬೇರೆ ರಾಜ್ಯಗಳಿಗೆ ಕಳಿಸ್ತಿದ್ದಾರೆ ಎಂಬ ಗಂಭೀರವಾದ ಆರೋಪವನ್ನು ಮಾಡಿದ್ರು. ನನ್ನ ಬಳಿ ಹಣ ಪಡೆಯುವ ಆಡಿಯೋದ ಪೆನ್ಡ್ರೈವ್ ಇದೆ. ಅಬಕಾರಿ ಇಲಾಖೆಯಲ್ಲಿ ಪ್ರತಿ ತಿಂಗಳು 10ರಿಂದ 15 ಸಾವಿರ ರೂಪಾಯಿ ಕಲೆಕ್ಷನ್ ಮಾಡಲಾಗ್ತಿದೆ. ಸರಾಸರಿ ಒಂದು ತಿಂಗಳಿಗೆ 21 ಕೋಟಿಯಂತೆ ವರ್ಷಕ್ಕೆ 252 ಕೋಟಿ ಕಲೆಕ್ಷನ್ ಮಾಡ್ತಿದ್ದಾರೆ ಎಂದು ಆರೋಪಿಸಿದ್ರು. ಒಟ್ಟಾರೆ ವಿಬಿಜಿ ರಾಮ್ಜಿ ಯೋಜನೆಯನ್ನ ವಿರೋಧಿಸುತ್ತಿರುವ ಕಾಂಗ್ರೆಸ್ ನಾಯಕರು ಮಹಾತ್ಮ ಗಾಂಧಿಯವರ ಆದರ್ಶಗಳ ಬಗ್ಗೆ ಮಾತನಾಡ್ತಿದ್ದಾರೆ. ಇದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ ಎಂದು ಬಿಜೆಪಿ ವ್ಯಂಗ್ಯ ಮಾಡಿದ್ರು. News desk, Guarantee News, Bengaluru.